ಸಂವಿಧಾನದಿಂದ ನನಸಾದ ಕನಸು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಮಂಡ್ಯ ಗ್ರಾಮ ಪಂಚಾಯಿತಿ ತಲುಪಿದ ಸಂವಿಧಾನ ಜಾಗೃತಿ ಜಾಥಾವನ್ನ ಮಂಡ್ಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸದಸ್ಯರು, ದಲಿತ ಮುಖಂಡರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಸಂವಿಧಾನ ಜಾಥಾವನ್ನ ತುಂಬಾ ವಿಜೃಂಭಣೆಯಿಂದ ಬರಮಾಡಿಕೊಂಡರು. ಮಂಡ್ಯ ಮುಖ್ಯ ರಸ್ತೆಯಲ್ಲಿ ಮಂಡ್ಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯಿತಿಯ ಸಿಬ್ಬಂದಿಗಳು ಹಾಗೂ ದಲಿತ ಮುಖಂಡರು, ಗ್ರಾಮಸ್ಥರು, ವಿದ್ಯಾರ್ಥಿಗಳು ಪಾದಯಾತ್ರೆಯ ಮೂಲಕ ಮತ್ತು ಪೂರ್ಣಕುಂಭ, ದೇವರ ಕುಣಿತ, ತಮಟೆ ವಾದ್ಯಗಳಿಂದ ಸೇರಿದಂತೆ ನಾನಾ ಕಲಾ ತಂಡಗಳಿಂದ ಗ್ರಾಮಸ್ಥರಿಗೆ ಸಂವಿಧಾನ ಜಾಗೃತಿಯನ್ನ ಮೂಡಿಸಿದರು. ನಂತರ ಸಮನ್ವಯ ಅಧಿಕಾರಿ ಸುಚಿತ್ರ ಸಂವಿಧಾನದ ಪೀಠಿಕೆಯನ್ನ ಬೋಧಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಮಂಡ್ಯ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂತಹ ಬೀರೇಶ್, ಸಾಮಾನ್ಯ ವ್ಯಕ್ತಿಯ ಉನ್ನತ ಹುದ್ದೆಯ ಕನಸು ನನಸಾಗಲು ಅಂಬೇಡ್ಕರ್ ಅವರ ಸಂವಿಧಾನವೇ ಕಾರಣ. ಕೇವಲ ಜಾತಿ ಪ್ರಾಧಾನ್ಯತೆಯಿಂದ ಯಾವುದೇ ಪ್ರಯೋಜನವಿಲ್ಲ. ಸಮಾಜದಲ್ಲಿ ಬಹುಸಂಖ್ಯಾತ ದಲಿತ ವರ್ಗದವರು ಶತಮಾನಗಳಿಂದಲೂ ಅಸಮಾನತೆಗೆ ಒಳಗಾಗಿ ಜೀವನ ಮಾಡುತ್ತಿದ್ದ ಕಾಲಘಟ್ಟದಲ್ಲಿ ಜನಿಸಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ವರ್ಗ ಅಭಿವೃದ್ಧಿಗೆ ಜೀವನ ಮುಡಿಪಾಗಿಟ್ಟಿದ್ದರು ಎಂದು ತಿಳಿಸಿದರು.
ಒಂದು ಜಾಗೃತಿ ಮೂಡ್ತಿದೆ ಸರ್ ಸಂವಿಧಾನದ ಬಗ್ಗೆ, ಸಂವಿಧಾನದ ಅರಿವು, ಸಮಪಾಲು ಸಮಬಾಳ್ವೆ ಅಂತ ಒಂದು ಇದೆಯಲ್ಲ, ಅದೆಲ್ಲರಿಗೂ ಒಂದು ಅರಿವು ಮೂಡೋಕ್ಕೆ ಇದು ಕಾರ್ಯಕ್ರಮ ಮಾಡಿದ್ದಾರೆ. ಒಂದು ಎಲ್ಲರಿಗೂ ತಿಳಿಸಿದೆ ಇದು, ಎಲ್ಲರಿಗೂ ತುಂಬ ಸಂತೋಷ ಆಗಿದೆ ಸರ್. ಮೊದಲಿಗೆ ಜೈ ಭೀಮ್ ಅಂತ ನಾವು ಒಂದು ಘೋಷಣೆ ಕೂಗ್ತೀವಿ ಸರ್. ಜೈ ಭೀಮ್, ಜೈ ಭೀಮ್. ತುಂಬ ಸಂತೋಷ ಆಗಿದೆ. ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಇಡೀ ವಿಶ್ವಕ್ಕೆ ಒಂದು ಸಂವಿಧಾನವನ್ನು ಒಂದು ಅರಿವು ಮೂಡಿಸಿದ್ದಾರೆ. ಸಮಬಾಳ್ವೆ ಸಮಪಾಲು ಅನ್ನೋದಕ್ಕೆ ಒಂದು ಎಲ್ಲರೂ ಇದೊಂದು ಬಾಳ್ಕೊಂಡು ಹೋಗ್ತಾ ಇದ್ದೀವಿ. ಅದರಿಂದ ತುಂಬ ಸಂತೋಷ ಇದೆ ಸರ್. ಇದು ಹೇಳಿದ್ರಲ್ಲ ಸರ್, ನೀವೇ ಹೇಳಿದ್ದೀರಿ, ಈ ಸಮಾನತೆ ಏನಿದೆ ಎಲ್ಲರಿಗೂ ಅದೊಂದು ಸಮಾನತೆ ಇಲ್ಲ ಅಂದರೆ ಭಾಳ ತುಂಬ ಭಾಳ ಕಷ್ಟ. ಯಾವುದೇ ಮೇಲ್ವರ್ಗ ಆಗಲಿ ಕೆಳವರ್ಗದವರಾಗಲಿ ಎಲ್ಲರಿಗೂ ಒಂದು ಸಮಾನತೆನ ಸಿಗ್ತಿದೆ ಇವತ್ತು ಅಂದರೆ, ಎಲ್ಲರಿಗೂ ಒಂದು ಅಧಿಕಾರ ಸಿಕ್ಕಿದೆ ಅಂದರೆ ಇದರಿಂದ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಎಲ್ಲರಿಗೂ, ಎಲ್ಲ ವರ್ಗದವ್ರಿಗೂ ಒಂದು ಸಮಾನತೆ ಸಿಕ್ಕಿದೆ, ಎಲ್ಲರಿಗೂ ಒಂದು ಅಧಿಕಾರ. ಈಗ ಎಲ್ಲೇ ಹೋಗಿ ಒಂದು ಸರ್ಕಾರಿ ನೌಕರರಿಂದ ಎಲ್ಲ ಪ್ರತಿಯೊಬ್ಬರಿಗೂ ಸಿಗ್ತಾ ಇದೆಯಲ್ಲ ಸರ್, ಅದು ಸಂವಿಧಾನದಿಂದಲೇ ಸಿಗ್ತಾ.
ಈ ಸಂದರ್ಭದಲ್ಲಿ ಮಂಡ್ಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಚಿರಂಜೀವಿ, ಸಮಾಜ ಕಲ್ಯಾಣ ಇಲಾಖೆಯ ಕಲ್ಯಾಣಾಧಿಕಾರಿ ವೀಣಾ, ಪಂಚಾಯಿತಿಯ ಸಿಬ್ಬಂದಿಗಳು, ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.